ಸೊ ಆದ್ಮೇಲೆ ಇವತ್ತು ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬ ಅವ್ರಿಗೆ ಕೇಕ್ ಅನ್ನ ಕಟ್ ಮಾಡ್ತಿದ್ದಾರೆ. ನಮ್ಮ ಒಂದು ಪ್ರೀತಿಯ ಚಪ್ಪಾಳೆಯನ್ನ ಕೊಟ್ಟು ಅವರ ಹುಟ್ಟುಹಬ್ಬವನ್ನ ನಾವಿಲ್ಲಿ ಅದ್ದೂರಿಯಾಗಿ ಆಚರಿಸೋಣ. ವಿಶೇಷವಾಗಿ ಸಮುದಾಯದ ಕಡೆಯಿಂದ ಇವತ್ತು ಈ ಒಂದು ಹುಟ್ಟುಹಬ್ಬವನ್ನ ಮಾನ್ಯ ಶಾಸಕರು ಕೇಕ್ ಕಟ್ ಮಾಡೋ ಮುಖಾಂತರ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ತಮ್ಮ ಅಮೂಲ್ಯ ಹಸ್ತದಿಂದ ಈ ಒಂದು ಕೇಕ್ ಅನ್ನ ಕಟ್ ಮಾಡಿಸ್ತಿದ್ದಾರೆ. ಅವರಿಗೆ ಇನ್ನಷ್ಟು ದೀರ್ಘಾಯುಷ್ಯ ಬರಲಿ. ಈ ದೇಶವನ್ನ ವಿಶ್ವಮಟ್ಟಕ್ಕೆ ಹಾರಿಸಿದಂತಹ ಖ್ಯಾತಿ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳವರದು. ಅವರ ಹುಟ್ಟುಹಬ್ಬವನ್ನ ನಾವಿಲ್ಲಿ ಆಚರಿಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮೆಲ್ಲರಲ್ಲಿ ಸಂತಸ ಮೂಡ್ತಾ ಇದೆ. ಅವರಿಗೆ ಶುಭವಾಗ್ಲಿ, ದೇವರು ಅವರಿಗೆ ಆಯುರಾರೋಗ್ಯ ಐಶ್ವರ್ಯಗಳನ್ನ ಕೊಡ್ಲಿ ಅಂತೇಳಿ ಸಿಹಿಯನ್ನ ಹಂಚ್ಕೊಳ್ತಿದ್ದಾರೆ ನರೇಂದ್ರ ಮೋದಿ ಅವರು, ದೇಶದ ಪ್ರಧಾನಿಗಳು. ಅವರ ಹೆಸರಲ್ಲಿ ಅವರ ಹುಟ್ಟುಹಬ್ಬದ ಒಂದು ಸಿಹಿಯನ್ನ ಹಂಚ್ಕೊಳ್ತಾ ಇದ್ದಾರೆ. ಸೊ ಆದ್ಮೇಲೆ ಇವತ್ತು ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬ ಅವ್ರಿಗೆ ಕೇಕ್ ಅನ್ನ ಕಟ್ ಮಾಡ್ತಿದ್ದಾರೆ. ನಮ್ಮ ಒಂದು ಪ್ರೀತಿಯ ಚಪ್ಪಾಳೆಯನ್ನ ಕೊಟ್ಟು ಅವರ ಹುಟ್ಟುಹಬ್ಬವನ್ನ ನಾವಿಲ್ಲಿ ಅದ್ದೂರಿಯಾಗಿ ಆಚರಿಸೋಣ. ವಿಶೇಷವಾಗಿ ಸಮುದಾಯದ ಕಡೆಯಿಂದ ಇವತ್ತು ಈ ಒಂದು ಹುಟ್ಟುಹಬ್ಬವನ್ನ ಮಾನ್ಯ ಶಾಸಕರು ಕೇಕ್ ಕಟ್ ಮಾಡೋ ಮುಖಾಂತರ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ತಮ್ಮ ಅಮೂಲ್ಯ ಹಸ್ತದಿಂದ ಈ ಒಂದು ಕೇಕ್ ಅನ್ನ ಕಟ್ ಮಾಡಿಸ್ತಿದ್ದಾರೆ. ಅವರಿಗೆ ಇನ್ನಷ್ಟು ದೀರ್ಘಾಯುಷ್ಯ ಬರಲಿ. ಈ ದೇಶವನ್ನ ವಿಶ್ವಮಟ್ಟಕ್ಕೆ ಹಾರಿಸಿದಂತಹ ಖ್ಯಾತಿ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳವರದು. ಅವರ ಹುಟ್ಟುಹಬ್ಬವನ್ನ ನಾವಿಲ್ಲಿ ಆಚರಿಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮೆಲ್ಲರಲ್ಲಿ ಸಂತಸ ಮೂಡ್ತಾ ಇದೆ. ಅವರಿಗೆ ಶುಭವಾಗ್ಲಿ, ದೇವರು ಅವರಿಗೆ ಆಯುರಾರೋಗ್ಯ ಐಶ್ವರ್ಯಗಳನ್ನ ಕೊಡ್ಲಿ ಅಂತೇಳಿ ಸಿಹಿಯನ್ನ ಹಂಚ್ಕೊಳ್ತಿದ್ದಾರೆ ನರೇಂದ್ರ ಮೋದಿ ಅವರು, ದೇಶದ ಪ್ರಧಾನಿಗಳು. ಅವರ ಹೆಸರಲ್ಲಿ ಅವರ ಹುಟ್ಟುಹಬ್ಬದ ಒಂದು ಸಿಹಿಯನ್ನ ಹಂಚ್ಕೊಳ್ತಾ ಇದ್ದಾರೆ.